ಸೌಜನ್ಯ ಪರ ಹೋರಾಟಗಾರರಿಗೆ ಪಡುಬಿದ್ರೆಯಲ್ಲಿ ಹಿಗ್ಗಾಮುಗ್ಗ ಥಳಿಸಲಾಗಿದೆ ಎಂಬ ವಿಚಾರವನ್ನ ಹೊತ್ತಿರುವ ಆಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸೌಜನ್ಯ ಹೋರಾಟರ ಪರ ಕೆಲವರಿಗೆ ಹಿಗ್ಗಾಮುಗ್ಗ ಥಳಿಸಲಾಗಿದ್ದು ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ.
ನೀವು ಯಾರು ಮಾತಾಡೋದು?
ನಾವು ಮೀಡಿಯಾದಿಂದ.
ಹೌದಾ?
ಹ್ಞೂ.
ಮೀಡಿಯಾಕ್ಕೆ ಬಂದವರು ಸ್ವಲ್ಪ ಇಲ್ಲಿ ಲಪಡ ಮಾಡಿದ್ರು, ಅದಕ್ಕೆಲ್ಲ ಇಲ್ಲಿ ಅವರನ್ನು ಹುಡಿ ಮಾಡಿ ಬಿಟ್ಟಿದ್ದಾರೆ.
ಯಾರು?
ಎಲ್ಲೂರಿನವರೇ, ಊರಿನವರು.
ಹೌದಾ? ಪೊಲೀಸ್ ಕಂಪ್ಲೇಂಟ್ ಆಗಿದೆ.
ಪೊಲೀಸ್ ಯಾಕೆ ಮಾಡ್ಬೇಕು ಕಂಪ್ಲೇಂಟ್?
ಮತ್ತೆ ಹುಡಿ ಮಾಡೋದಂದ್ರೆ ಏನು ತಮಾಷೆನಾ?
ಮತ್ತೆಂತ ಅವರೆಂತ ಇಲ್ಲಿ ಎಂತ ಮಾಡಿ ತಮಾಷೆ ಮಾಡುದು ಬಂದು ಊರಿನಲ್ಲಿ?
ಅಲ್ಲ ರೀ, ಕಾನೂನು ಕೈಗೆ ಕೈಗೆ ತಗೊಳ್ಳೋ ಅಧಿಕಾರ ನಿಮ್ಗೆ ಇದೆಯಾ?
ಅವರಿಗೆ ಉಂಟಾ?
ಅವ್ರೇನು ಕಾನೂನು ಕೈಗೆ ತಗೊಂಡಿದ್ದಾರೆ?
ಮತ್ತೆ ಮತ್ತೆ ಇಲ್ಲಿ ಬಂದು ಲೋನ್ ಕಟ್ಟುದು ಬೇಡ, ಅದೆಲ್ಲ ಯಾಕೆ ಅವರಿಗೆ ಬೇಕು ಮತ್ತೆ?
ಅದು ಕಾನೂನು ಕೈಗೆ ತಗೊಳ್ಳೋದಲ್ಲ. ಕಾನೂನು ಕೈಗೆ ತಗೊಳ್ಳೋದು ಅಂದ್ರೆ ಏನಂತ ಗೊತ್ತಾ ನಿಮಗೆ?
ಹಾ, ಗೊತ್ತುಂಟು.
ಕಾನೂನು ಕೈಗೆ ತಗೊಳ್ಳೋದಂದ್ರೆ ಒಬ್ಬರ ಮೇಲೆ ಹಲ್ಲೆ ಮಾಡೋದು.
ಆಯ್ತಾಯ್ತು, ನೀವು ಬನ್ನಿ. ನೀವು ಯಾರು?
ನೈತಿಕ.
ಬನ್ನಿ ಇಲ್ಲಿ ಎಲ್ಲೂರಿಗೆ ಬನ್ನಿ, ಒಮ್ಮೆ ನೋಡ್ತೇವೆ ನಾವು ಸಹ ನಿಮ್ಮನ್ನು.
ಹೌದಾ?
ಹೌದೌದು,
ಸರಿ ಸರಿ ಸರಿ, ಓಕೆ ಓಕೆ ಓಕೆ.
ಬರ್ತೀರಾ ಈಗ?
ಈಗ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಯಾವಾಗಾದ್ರೂ ಬರ್ತೀವಿ, ಓಕೆನಾ?
ಹಾ, ಬಂದು ನೋಡಿ, ಎಲ್ಲೂರು ಒಮ್ಮೆ ನೋಡಿ, ನಮ್ದು ಊರು ನೋಡಿ ಹೇಗೆ ಉಂಟಂತ.
ಹಾಂ, ಅಲ್ಲ ನೋಡ್ತೀವಿ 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 ನೋಡ್ತೀವಿ.
ಹಾ ಸರಿ, ಹಾ ಇಡಿ.
ಪೊಲೀಸ್ ಜೊತೆ ಬರ್ತೀವಿ, ಒಬ್ಬರೇ ಬರಲ್ಲ, ಪೊಲೀಸ್ ಜೊತೆ ಬರ್ತೀವಿ.
ಬನ್ನಿ, ಪೊಲೀಸ್ ಎಲ್ಲ ನಿಮ್ದು ಯಾರಿದ್ರು ಕರ್ಕೊಂಡು ಬನ್ನಿ, ತೊಂದರೆ ಇಲ್ಲ.
ಹಾಂ, ಫುಲ್ ಕ್ಯಾಮ್ರಾಗಳು ಬರುತ್ತೆ, ಕ್ಯಾಮ್ರಾಗಳು ಬರುತ್ತೆ.
ಎಲ್ಲರೂ ನೋಡಿದ್ದಾರೆ, ಎಲ್ಲ ಎಲ್ಲರೂ ಎಲ್ಲರೂ ಕ್ಯಾಮರಾದಲ್ಲೇ ಫೋಟೋ ತೆಗೆದುಕೊಂಡು ಹೋಗುದು ಅವರದ್ದು.
ಫೋಟೋ ತಗೊಂಡು ಹೋಗೋದಲ್ಲ.
ನೀವು ಸಹ ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗಿ ಬಂದು.
ಹೌದಾ? ಸರಿ ಸರಿ, ಬರ್ತೀವಿ ಬರ್ತೀವಿ.
ಹಾ ಸರಿ. ಹ್ಮ್.
ಓಕೆ ಓಕೆ ಓಕೆ, ಹಾಂ, ಆಯ್ತು ಆಯ್ತು. ಹಲೋ, ಹಾಂ ಸರ್ ನಮಸ್ತೆ, ನಾನು ವಿಜಯ್ ಕುಮಾರ್ ಅಂತ ಬೆಂಗಳೂರಿನ ಮೀಡಿಯಾದಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ ಸರ್, ಪಡುಬಿದ್ರೆ ಪೊಲೀಸ್ ಸ್ಟೇಷನ್. ಹಾಂ,
ಸರ್, ಅಲ್ಲಿ ಏನು ಸ್ವಸಹಾಯ ಸಂಘದ ಧರ್ಮಸ್ಥಳದ ಏನಾದ್ರು ಗಲಾಟೆ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ನಂಬರ್ ಹೇಳಿ ನಿಮ್ಮದು.
ಸರ್ ನಮ್ಮದು eight three one zero five four
Eight three one zero ಹಾಂ
five four six seven six four. ಈಗ ನಮ್ಮವರು ಒಬ್ಬರು ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವ್ರನ್ನ ಅಲ್ಲಿ ಯಾರೋ ಯಾರೋ ಕೂಡಾಕಿದ್ದಾರೆ ಅಂತ ಹೇಳ್ಬಿಟ್ಟು ನನಗೊಂದು ಮೆಸೇಜ್ ಬಂತು.
ಹಾಂ
ಧರ್ಮಸ್ಥಳ ಸ್ವಸಹಾಯ ಸಂಘದವರು ಅಲ್ಲಿ ಕೂಡಾಕಿದ್ದಾರೆ, ಅವ್ರ ಮೊಬೈಲ್ ಕಿತ್ಕೊಂಡಿದ್ದಾರೆ, ಫೋನ್ಗಳು ಹೋಗ್ತಾ ಇಲ್ಲ, ಕಾಲ್ಗಳು ಹೋಗ್ತಾ ಇಲ್ಲ ಅಲ್ಲಿ.
ಹಾಂ, ಮೀಡಿಯಾದವರಾ?
ಹೌದು.
ಹಾಂ ಹಾಂ, ಸರಿ ಸರಿ.
ಅಲ್ಲ, ಏನು ನಿಮಗೇನು ನಿಮ್ಗೆ ಇನ್ಫಾರ್ಮೇಷನ್ ಇಲ್ವಾ ನಿಮಗೆ?
ಅಲ್ಲಿ ಹೋಗಿದೆ, ಇದು ಒನ್ ಒನ್ ಟು ಹೋಗಿದೆ, ಒನ್ ಒನ್ ಟು ಹೋಗಿದೆ.
ಎಲ್ಲಿ ಎಲ್ಲಿ ಅದು ಪಡುಬಿದ್ರಿನಲ್ಲಿ ಎಲ್ಲಿ ಎಲ್ಲಿ
ಎಲ್ಲೂರು ಎಲ್ಲೂರು ಅಂತ ಎಲ್ಲೂರಲ್ಲ
ಎಲ್ಲೂರು
ಹಾಂ ಹಾಂ, ಎಲ್ಲೂರು ಎಲ್ಲೂರು.
ಯಾವುದು?
ಕೇಳ್ತೇವೆ ಕೇಳ್ತೇವೆ ನಾವು, ಕನ್ಫರ್ಮ್ ಮಾಡ್ಕೊಳ್ತೇವೆ, ಆಯಿತಾ?
ಹಾಂ ಸರ್, ಅದು ದಯವಿಟ್ಟು ಅದನ್ನ ಸ್ವಲ್ಪ ಆದಷ್ಟು ಬೇಗ ಇದು ಮಾಡಿ ಸರ್.
ಓಕೆ ಓಕೆ
ಯಾಕಂದರೆ ಅವ್ರ ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಏನೋ ಆಗಿದೆ, ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ.
okay ಓಕೆ.